Suddhimane ವೀಕ್ಷಕರಿಗೆ ಸ್ವಾಗತ. ಆನೇಕಲ್ ತಾಲೂಕಿನ ಕಮ್ಮಸಂದ್ರ ಅಗ್ರಹಾರ ಗ್ರಾಮದಲ್ಲಿ ನೂತನವಾಗಿ ಅಂಬೇಡ್ಕರ್ ಭವನ ಹಾಗೂ ಗ್ರಂಥಾಲಯವನ್ನು ಸಾರ್ವಜನಿಕರ ಉಪಯೋಗಕ್ಕೆ ಚಾಲನೆ ನೀಡಿದ ಶಾಸಕ ಬಿ ಶಿವಣ್ಣನವರು. ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಪಂಚಾಯಿತಿಯಲ್ಲಿ ಶಾಸಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಅಂಬೇಡ್ಕರ್ ಭವನ ಹಾಗೂ ನೂತನ ಗ್ರಂಥಾಲಯ ಲೋಕಾರ್ಪಣೆ ಮಾಡಲಾಗಿದೆ. ಈ ಕುರಿತು ಮಾತನಾಡಿದ ಶಾಸಕ ಶಿವಣ್ಣ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಲು ನೂತನ ಗ್ರಂಥಾಲಯ ಉಪಯೋಗವಾಗಬೇಕು. ನಾನು ಸಹ ಐದು ಲಕ್ಷ ಮೌಲ್ಯದ ಪುಸ್ತಕಗಳನ್ನು ಗ್ರಂಥಾಲಯಕ್ಕೆ ಕೊಡುಗೆಯಾಗಿ ನೀಡುವುದಾಗಿ ಶಾಸಕ ಬಿ ಶಿವಣ್ಣ ತಿಳಿಸಿದರು. ಅಂಬೇಡ್ಕರ್ ಅವರು ಒಂದು ವರ್ಗ ಅಥವಾ ಒಂದು ಜಾತಿಗೆ ಸೀಮಿತ ವ್ಯಕ್ತಿಯಲ್ಲ. ಭಾರತದ ಸಂವಿಧಾನವನ್ನು ರಚನೆ ಮಾಡಿ ತಳ ಸಮುದಾಯಕ್ಕೆ ಮೀಸಲಾತಿ ನೀಡಿದ ಪರಿಣಾಮ ನಾವೆಲ್ಲ ಇಂದು ಜನಪ್ರತಿನಿಧಿಗಳಾಗಿ ಜನಸೇವೆ ಮಾಡಲು ಸಾಧ್ಯವಾಗಿದೆ. ಅಂಬೇಡ್ಕರ್ ಅವರ ಶಿಕ್ಷಣ, ಸಂಘಟನೆ, ಹೋರಾಟವನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳುವ ಮೂಲಕ ಅಂಬೇಡ್ಕರ್ ಅವರ ಆಶಯಗಳನ್ನು ಎತ್ತಿ ಹಿಡಿಯಬೇಕೆಂದು ಜನರಿಗೆ ಕಿವಿಮಾತು ಹೇಳಿದರು. ಇದೇ ವೇಳೆ ಎಬಿಸಿ ಫೌಂಡೇಷನ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಉಚಿತ ಶೈಕ್ಷಣಿಕ ಪರಿಕರಗಳನ್ನು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಬಿ ಶಿವಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್, ವಿಎಸ್ಎಸ್ಎನ್ ಬ್ಯಾಂಕ್ ಅಧ್ಯಕ್ಷರಾದ ತಿಲಕ್ ಗೌಡ, ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಸ್ಕೆ ಗೌರೀಶ್, ಶ್ರೀನಿವಾಸ್ ರೆಡ್ಡಿ, ಜಯರಾಮ್ ಸಜ್ಜಾ, ಕಮ್ಮಸಂದ್ರ ಅಗ್ರಹಾರ ಗ್ರಾಮದ ಬಿಜೆಪಿ ಮುಖಂಡ ಸತೀಶ್, ಎಬಿಸಿ ಫೌಂಡೇಶನ್ ಅಧ್ಯಕ್ಷ ಯಲ್ಲಪ್ಪ, ಬ್ಯಾಗಡದೇನಹಳ್ಳಿ ಪಂಚಾಯಿತಿ ಅಧ್ಯಕ್ಷೆ ರಾಧಾ ರಾಜಪ್ಪ ಹಾಗೂ ಸದಸ್ಯರು, ಅನೇಕ ಹಿರಿಯ ಮುಖಂಡರು, ಗ್ರಾಮಸ್ಥರು, ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮದ ಮಹಿಳೆಯರು ಭಾಗವಹಿಸಿದ್ದರು.
ಮಾಲಾರ್ಪಣೆ. ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಹಾಗೆ ಜನಪ್ರಿಯ ಶಾಸಕರಾದಂಥ ಶಿವಣ್ಣ ಅವರು ಬಂದಿದ್ದಾರೆ. ಅದೇ ರೀತಿ ಮುತ್ತಲ್ಲೂರು ಗ್ರಾಮ ಪಂಚಾಯಿತಿಯ ವಹಿಸ್ತಾರೆ. ಇನ್ನೋರ್ವ ಕಾವಲಹಳ್ಳಿ ಸದಸ್ಯ ನಮ್ಮ ಬ್ಯಾಗಡ ಮತ್ತೆ ನಮ್ಮ
ಮಾಲಾರ್ಪಣೆ ಕಮ್ಮಸಂದ್ರ ಕಮ್ಮಸಂದ್ರ ಗ್ರಾಮದ ಅಂಬೇಡ್ಕರ್ ಸಾಹೇಬರ ಒಂದು ಭವನ ಮತ್ತು ಗ್ರಂಥಾಲಯವನ್ನ ಬಹಳ ಅದ್ಭುತವಾಗಿ ಮಾಡಿದ್ದೀರಾ. ನಿಮ್ಮೆಲ್ರಿಗೂ ತಾಲೂಕಿನ ಸಮಸ್ತ ತಾಲೂಕಿನ ಜನತೆ ಪರವಾಗಿ ಧನ್ಯವಾದಗಳು ಹೇಳ್ತೀವಿ. ಮತ್ತೆ ನಮ್ಮ ಸತೀಶ್ ಅಣ್ಣವರು ಮುಖಂಡರು ಸತೀಶ್ ಅಣ್ಣವ್ರಿಗೂ ಅವ್ರಿಗೂ ಸಹ ಒಂದು ಮಾಲಾರ್ಪಣೆ. ಶೇಖರ್ ಅವರಿಗೆ ಮಾಲಾರ್ಪಣೆ. ವಾಟರ್ ಮ್ಯಾನ್ ಆಗಿರ್ತಕ್ಕಂಥ.
ಈಗ ಕಮ್ಮಸಂದ್ರ ಅಗ್ರಹಾರ ನಮ್ಮ ಬ್ಯಾಡನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಒಂದು ಉದ್ಘಾಟನೆ, ಅದೇ ರೀತಿಯಾಗಿ ಲೈಬ್ರರಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಇವತ್ತು ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಮುಖಂಡರುಗಳೆಲ್ಲರೂ ಕೂಡ ಸೇರಿ ಇವತ್ತು ಆಚರಣೆ ಮಾಡಿದ್ದಾರೆ. ಒಂದೊಂದು ಗ್ರಾಮದಲ್ಲೂ ಕೂಡ ಏನು ಲೈಬ್ರರಿ ತುಂಬ ಮುಖ್ಯ. ಎಷ್ಟೋ ಜನ ಮಕ್ಕಳು ಓದುವಂಥ ಮಕ್ಕಳಿಗೆ ಒಬ್ಬರು ಕೆಲವು ಮನೆಗಳಲ್ಲಿ ಪೇಪರ್ ಬರ್ತಿದೆ, ಕೆಲವು ಮನೆಗಳಲ್ಲಿ ಬರೋಲ್ಲ. ಅಟ್ಲೀಸ್ಟ್ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ ಒಂದು ಲೈಬ್ರರಿಗಳೇನಾದ್ರು ಇದ್ದರೆ ಅದರಿಂದ ಓದು ಓದಿ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಜ್ಞಾನಾರ್ಜನೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ಒಂದು ಕೆಲಸ ಎಲ್ಲ ಗ್ರಾಮ ಪಂಚಾಯತಿಗಳು ಕೂಡ ಪಂಚಾಯತಿಯವರು ಹೆಚ್ಚಿನ ರೀತಿಯಲ್ಲಿ ಮುತುವರ್ಜಿ ವಹಿಸಿ ಮಾಡೋ ಮಾಡಬೇಕು. ಇಲ್ಲಾಂದರೆ ಅಟ್ಲೀಸ್ಟು ಯಾರು ಸ್ವಲ್ಪ ಸ್ಥಿತಿವಂತರಾಗಿರ್ತಾರೆ, ಸ್ವಲ್ಪ ಹಣವಂತರಾಗಿರ್ತಾರೆ, ಅವರು ಕೂಡ ಇಂಥದಕ್ಕೆಲ್ಲ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಟ್ಟರೆ ಈ ಎಲ್ಲ ಗ್ರಾಮಗಳಲ್ಲೂ ಕೂಡ ಬಡವರಿಗೆ ವಿಶೇಷವಾಗಿ ಇದರಿಂದ ಅನುಕೂಲ ಆಗ್ತದೆ. ಇಂಥ ಕೆಲಸವನ್ನು ಮಾಡಬೇಕು. ಅದೇ ರೀತಿ ಇವತ್ತು ನಮ್ಮ ಎ ಬಿ ಸಿ ಯಲ್ಲಪ್ಪನವರು ಬಡ ಮಕ್ಕಳಿಗೆ ಉಚಿತವಾಗಿ ಐದೈದು ಸಾವಿರ ರೂಪಾಯಿ ಬುಕ್ಸು ಮತ್ತು ಬ್ಯಾಗು ಇವೆಲ್ಲನೂ ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಒಂದು ಭಾವನೆಗಳು ಎಲ್ಲರಲ್ಲೂ ಕೂಡ ಬರಲ್ಲ, ಕೆಲವು ಜನರಲ್ಲಿ ಮಾತ್ರ ಬರ್ತದೆ. ಎಷ್ಟೋ ಜನ ಹಣವಂತರು ಎಷ್ಟೇ ಹಣ ಇದ್ದರೂ ಕೂಡ ನಾನೇನೋ ಒಂದು ಗ್ರಾಮಕ್ಕೆ ಮಾಡಬೇಕು ಅನ್ನುವಂಥ ಭಾವನೆ ಇಲ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎ ಬಿ ಸಿ ಯಲ್ಲಪ್ಪನವರು ಮತ್ತು ಅವರೆಲ್ಲ ಸ್ನೇಹಿತರು ಸೇರಿ ಇವತ್ತು ಐದೈದು ಸಾವಿರ ರೂಪಾಯಿ ಕೊಟ್ಟು ಇವತ್ತೆಲ್ಲ ಮಾಡಿದ್ದಾರೆ. ಅವರೂ ಕೂಡ ಇವತ್ತು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿಯಾದಂಥ ಕಾರ್ಯ ಕಾರ್ಯಕ್ರಮಗಳು ಮುಂದೇನೂ ಕೂಡ ಬರಲಿ ಅಂತೇಳಿ ಆಶೆ.
ಜಯಂತ್ಯೋತ್ಸವ ಆಗಲೇ ಅಂಬೇಡ್ಕರ್ ಭವನ ಉದ್ಘಾಟನೆ ಹಾಗೂ ಗ್ರಂಥಾಲಯ ಉದ್ಘಾಟನೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇದೆಲ್ಲ ಕಾರ್ಯವನ್ನು ನಿರ್ವಹಿಸಿ ನಮಗೆ ಅರ್ಪಿಸಿ ಲೋಕಾರ್ಪಣೆ ಮಾಡಿ ಹೋಗಿದಂಥ ನಮ್ಮ ಜನಪ್ರಿಯ ಶಾಸಕರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಗ್ರಾಮದ ಮುಖಂಡರು, ಸ್ನೇಹಿತರು ಆದಂಥ ನಮ್ಮ ಎ ಬಿ ಸಿ ಯಲ್ಲಪ್ಪನವರು ಈ ಒಂದು ಗ್ರಾಮಕ್ಕೆ ನಾವೆಲ್ಲೋ ಏನೋ ಮಾಡೋದಲ್ಲ, ನಮ್ಮ ಗ್ರಾಮಕ್ಕೆ ಫಸ್ಟ್ ನಮ್ಮ ಗ್ರಾಮಕ್ಕೆ ನಾವೇನಾದರೂ ಮಾಡಬೇಕು. ಆ ಒಂದು ಉದ್ದೇಶದಲ್ಲಿ ಇವತ್ತೊಂದು ಅರ್ಥಪೂರ್ಣವಾಗಿ ಎಲ್ಲ ಶಾಲಾ ಮಕ್ಕಳಿಗೆ ಎಲ್ಲ ಬುಕ್ಕು, ಬ್ಯಾಗು ಮತ್ತು ಓದೋದಕ್ಕೆ ಏನು ಸಾಮಗ್ರಿಗಳು ಬೇಕೋ ಅದನ್ನೆಲ್ಲ ಕೊಟ್ಟು, ಹಾಗೆ ಎಲ್ಲ ಎಷ್ಟೇ ಇದ್ದರೂ ಕೂಡ ಪಾಪ ಆರ್ಥಿಕವಾಗಿ ಇವತ್ತು ಸ್ವಲ್ಪ ಎಲ್ಲರೂ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಎಲ್ಲೋ ಒಂದು ಚೂರು ಆರ್ಥಿಕವಾಗಿ ಸ್ವಲ್ಪ ಹಿಂದೆ ಹೋಗ್ಬಿಡ್ತಾರೆ ಆರ್ಥಿಕ ಕಾರಣಗಳಿಂದ. ಆ ಒಂದು ವಿಷಯವನ್ನು ಕೂಡ ಗಮನದಲ್ಲಿಟ್ಕೊಂಡು ಎಲ್ಲ ಮಕ್ಕಳಿಗೆ ತಲಾ ಐದು ಸಾವಿರ ರೂಪಾಯಿ ಅಂತೆ ಅವ್ರ ಊರಿನ ಎಲ್ಲ ಗ್ರಾ ಕಮ್ಮಸಂದ್ರ ಗ್ರಾಮದ ಎಲ್ಲ ಮಕ್ಕಳಿಗೂ ಕೂಡ ಸುಮಾರು ಎಪ್ಪತ್ತೈದು ಎಂಬತ್ತು ಮಕ್ಕಳಿಗೆ ಐದು ಸಾವಿರ ರೂಪಾಯಿ ಅಂತೆ ಧನ ಸಹಾಯ ಕೂಡ ಮಾಡಿರ್ತಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ವಿದ್ಯಾದಾನ. ವಿದ್ಯೆ ಒಂದಿದ್ರೆ ಇನ್ನೆಲ್ಲ ಬರ್ತದೆ, ಸರಸ್ವತಿ ಇದ್ದರೆ ಲಕ್ಷ್ಮಿ ಬರ್ತದೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಭಾವನೆ ಇಟ್ಕೊಂಡು ಮಾಡಿದಂಥ ಸ್ನೇಹಿತರಾದಂಥ ಎಲ್ಲಪ್ಪ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಇಷ್ಟಪಡ್ತಾ ಇದ್ದೇನೆ. ಹಾಗೆ ಇವೆಲ್ಲ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲ ರೈತರು ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಕ್ಷೇತ್ರದ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಗೆ ಒಳಪಡುವ ನಮ್ಮ ಕಮ್ಮಸಂದ್ರ ಅಗ್ರಹಾರ ನಿಜವಾಗ್ಲೂ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಮತ್ತು ಲೈಬ್ರರಿ ಗ್ರಂಥಾಲಯ ಊರಿಗೆ ಬೇಕಾಗಿದ್ದು ಬಹಳ ಇಂಪಾರ್ಟೆಂಟ್ ಇದು. ಯಾಕಂದರೆ ಗ್ರಂಥಾಲಯ ಅಂತ ಹೇಳಿದ್ರೆ ಇಡೀ ಮಕ್ಕಳಿಗೆ ಒಂದು ಒಳ್ಳೆ ಶೈಕ್ಷಣಿಕವಾಗಿ ಬೆಳೆಯೋದಕ್ಕೆ ಅಲ್ಲಿ ಅವ್ರಿಗೆ ಕಂಪ್ಯೂಟರ್ ಕೊಡ್ಸೋದಾಗ್ಲಿ ಮತ್ತು ಅವ್ರಿಗೆ ಬುಕ್ಸ್ ಕೊಡ್ಸೋದಾಗ್ಲಿ ಭಾಳ ತುಂಬ ಒಳ್ಳೆ ಕೆಲಸ. ಯಾಕಂದರೆ ಬಾಬಾ ಸಾಹೇಬ್ರು ಹೇಳಿರೋದು ಇದೇನೆ, ಯಾವ್ಯಾವ ಊರುಗಳಲ್ಲಿ ಗ್ರಂಥಾಲಯ ಇರ್ತದೋ ಅಂಥ ಗ್ರಂಥಾಲಯಗಳಿದ್ದಲ್ಲಿ ಮಕ್ಕಳು ಅತಿ ಹೆಚ್ಚು ಓದೋದಕ್ಕೆ ಸಹಕಾರ ಆಗ್ತದೆ. ನಾನು ನಿಜವಾಗ್ಲೂ ಇವತ್ತು ನನಗೆ ಭಾಳ ಸಂತೋಷ ಆಯ್ತಾ ಏನಂದರೆ ನಮ್ಮ ಅಣ್ಣವರು, ನಮ್ಮ ಮಾರ್ಗದರ್ಶಕರು, ನಮ್ಮ ಎ ಬಿ ಸಿ ಯಲ್ಲಪ್ಪಣ್ಣನವರು ಇಲ್ಲಿ ಸುಮಾರು ಒಂದು ಎಪ್ಪತ್ತು ಎಪ್ಪತ್ತ್ಮೂರು ಮಕ್ಕಳಿಗೆ ಅವ್ರಿಗೆ ಏನು ಕಲಿಕೆ ಸಾಮಗ್ರಿಗಳನ್ನು ಕೊಡುವ ಮುಖಾಂತರ ಮತ್ತು ಅವ್ರನ್ನ ಆರ್ಥಿಕವಾಗಿ ಅವ್ರಿಗೆ ಆರ್ಥಿಕವಾಗಿ ಸ್ವಲ್ಪ ಒಂದು ಅವ್ರನ್ನ ಕೊಟ್ಟು ಅವ್ರನ್ನ ಶೈಕ್ಷಣಿಕವಾಗಿ ಬೆಳೆಸೋದ್ರ ಮುಖಾಂತರ ಭಾಳ ಒಳ್ಳೆ ಶ್ಲಾಘನೀಯವಾದ ಕೆಲಸವನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರು ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು, ಇಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಮಾಡಿದ್ದಾರೆ. ನಾನು ವಿಶೇಷವಾಗಿ ಸಮಸ್ತ ಆನೇಕಲ್ ತಾಲೂಕಿನ ಜನತೆ ಪರವಾಗಿ ನಮ್ಮ ಎ ಬಿ ಸಿ ಯಲ್ಲಪ್ಪಣ್ಣನವ್ರಿಗೆ ಇಂತಹ ಕೆಲಸಗಳು ಪ್ರತಿ ವರ್ಷ ನೀವು ಮಾಡ್ತಾ ಇರಬೇಕು. ಯಾಕಂತ ಹೇಳಿದ್ರೆ ನಿಮ್ಮ ಮಾರ್ಗದರ್ಶನದಲ್ಲಿ ಮಕ್ಕಳು ಬೆಳಿಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.
ಕಮ್ಮಸಂದ್ರ ಅಗ್ರಹಾರದಲ್ಲಿ ಇವತ್ತೇನು ನಾವು ಅಂಬೇಡ್ಕರ್ ಭವನ ಮತ್ತು ಗ್ರಂಥಾಲಯವನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶಿವಣ್ಣನವರು. ಈಗೇನು ನಮ್ಮೂರು ನಮ್ಮ ಹಳ್ಳಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಬಹು ದಿನದ ಕನಸಾಗಿತ್ತು ನಮಗೆ ಗ್ರಂಥಾಲಯ. ಆ ಗ್ರಂಥಾಲಯವನ್ನು ಇವತ್ತು ನಾವು ಓಪನ್ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಹಳ್ಳಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮದು ನಾ ನಮ್ಮ ಕಾಲದಲ್ಲಿ ನಾವು ಓದೋದಕ್ಕೆ ನಮಗೆ ಯಾವುದೇ ಒಂದು ಸಲಕರಣೆಗಳಿರಲಿಲ್ಲ. ಹಾಕ್ಕೊಳ್ಳೋಕೆ ಬಟ್ಟೆ ಇರಲಿಲ್ಲ, ನನಗೆ ಓದೋದಕ್ಕೆ ಬುಕ್ಸ್ ಇರಲಿಲ್ಲ, ಮ ಫೀಸ್ ಕಟ್ಟೋದಕ್ಕೂ ನಾನು ಕೂಲಿ ಮಾಡಿ ಫೀಸ್ ಕಟ್ತಾ ಇದ್ವಿ. ಆ ದೃಷ್ಟಿಕೋನ ಇಟ್ಕೊಂಡು ನನ್ನ ಈಗ ಓದ್ತಕ್ಕಂಥ ಮಕ್ಕಳು ಆ ರೀತಿ ಓದಬಾರ್ದು, ಅವ್ರಿಗೇನಾದರೂ ಸಹಾಯಧನ ನೀಡಬೇಕನ್ನೋ ಉದ್ದೇಶದಿಂದ ನಾನು ಎರಡು ವರ್ಷದ ಒಂದು ಹೋದ ವರ್ಷದಿಂದನೂ ನಾನೊಂದು ನಮ್ಮ ಕುಟುಂಬದ ಪರವಾಗಿ ಒಂದು ಫೌಂಡೇಶನ್ ಮಾಡ್ಕೊಂಡಿದ್ದೀನಿ. ಆ ಫೌಂಡೇಶನ್ ಪರವಾಗಿ ಎ ಬಿ ಸಿ ಫೌಂಡೇಶನ್ ಅಂತ, ಆ ಫೌಂಡೇಶನಿಂದ ನಾವು ಓದ್ತಕ್ಕಂಥ ಮಕ್ಕಳಿಗೆ ಬ್ಯಾಗು, ಬುಕ್ಕು, ಆರ್ಥಿಕವಾಗಿ ಯಾರು ಕುಂದಿದ್ದಾರೆ ಅವರಿಗೆ ಐದು ಸಾವಿರ ರೂಪಾಯಿ ಸಹಾಯಧನಗಳ ರೀತಿಯಲ್ಲಿ ಕೊಟ್ಟು ಮುಂದಿನ ದಿನಗಳಲ್ಲಿ ಲೈಬ್ರರಿಗೆ ನಾನು ಸಾಧ್ಯವಾದಷ್ಟು ಸಹಾಯ ಮಾಡ್ತೀನಿ. ಓದಂಥ ವಿದ್ಯಾರ್ಥಿಗಳಿಗೆ ಬಹು ನಿರೀಕ್ಷೆ ಇಟ್ಕೊಂಡು ಅವ್ರ ಮುಂದೆ ಮುಂದೆ ನಾವು ಪಟ್ಟ ಕಷ್ಟ ಪಡಬಾರ್ದು. ನಾವು ಬಹಳ ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದಿದ್ದೀವಿ. ಆ ಮಕ್ಕಳಿಗೆ ಬಹಳ ಉಚಿತವಾಗಿ ಅವ್ರ ಜೊತೆ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರು ಓದಬೇಕು, ಬೆಳಿಬೇಕು, ಈ ಊರಿನ ಬಗ್ಗೆ ಕಾಳಜಿ ವಹಿಸಬೇಕು. ನಮಗೆ ನಮಗೆ ಎಲ್ಲೆಲ್ಲೋ ಬೇರೆ ಊರುಗಳಲ್ಲಿ, ಬೇರೆ ತಾಲೂಕುಗಳಲ್ಲಿ ನಾವು ನಮ್ಮದೇ ಇರ್ತಕ್ಕಂಥ ಛಾಪುಗಳನ್ನ ನಾವು ಮೂಡಿಸಿದ್ವಿ. ಆದರೆ ನಮ್ಮ ಹಳ್ಳಿನಲ್ಲಿ, ನನ್ನ ನಾನು ಹುಟ್ಟಿದ ಹಳ್ಳಿನಲ್ಲಿ ನಾನೇನಾದರೂ ಕೊಡುಗೆ ಕೊಡಬೇಕು, ಆ ಕೊಡುಗೆ ಕೊಡಬೇಕಂತ ನಾನು ಈಗ ಪ್ರಾರಂಭ ಮಾಡಿದ್ವಿ. ಈ ಪ್ರಾರಂಭಕ್ಕೆ ಬಂದು ಜನ ಈ ಉದ್ಘಾಟನೆ ಮಾಡಿ ಎಲ್ರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶಿವಣ್ಣ ಅವರು, ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಅವರು ಹಾಗೂ ಬ್ಯಾಗದನಹಳ್ಳಿ ಬ್ಯಾಗಡನಹಳ್ಳಿ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಮುಖಂಡರುಗಳು ಇವರೆಲ್ಲರಿಗೂ ವಂದಿಸಿ, ಅದೇ ರೀತಿ ಮಾಧ್ಯಮ ಮಿತ್ರರು ಬಂದಿದ್ದೀರಾ, ನಿಮಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ನೂತನ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಅಂದರೆ ಅಂಬೇಡ್ಕರ್ ಭವನ ಹಾಗೂ ಒಂದು ಗ್ರಂಥಾಲಯ ಇದೇ ಥರ ಎಲ್ಲ ಊರುಗಳಲ್ಲೂ ಮಾಡಿಕೊಂಡು ಮಾಡಬೇಕಂತ ನಾವು ಯಾವಾಗೂ ಕೇಳ್ಕೊತಾ ಇರ್ತೀರಿ. ಆಮೇಲೆ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣರು ಎಲ್ಲರೂ ಎಲ್ಲರಿಗೂ ಎಲ್ಲರಿಗೂ ಒಂದು ಒಂದು ವಿದ್ಯೆ ಒಂದು ಮಾತು ಹೇಳಿದ್ರು, ಇದೇ ಥರ ಎಲ್ಲ ಊರಲ್ಲಿ ಆಗಬೇಕು, ಆವಾಗ ಎಲ್ಲ ಎಲ್ಲನೂ ಎಲ್ಲರೂ ಮಕ್ಕಳು ಎಲ್ಲ ವಿದ್ಯಾಭ್ಯಾಸಗಳಿಗಾಗಲಿ ಒಂದು ಇನ್ನೊಂದಕ್ಕಾಗಲಿ ಇನ್ನೊಂದಕ್ಕಾಗಲಿ ಎಲ್ಲರಿಗೂ ಒಂದು ಎಚ್ಚರಿಕೆ ಬರ್ತದೆ, ಇದೇ ಥರ ಮಾಡಲಿ ಅಂತ ಹೇಳಿ ಅವರು ಒಂದು ಹೇಳಿ ಹೇಳಿದ್ರು. ಅದೇ ಥರ ನಾವು ಪಂಚಾಯತಿಯಲ್ಲಿ ಎಲ್ಲ ಕಡೆಯೂ ನಾವು ಕೈಲಾದಷ್ಟು ಎಷ್ಟಾದ ಅಷ್ಟು ಮಾಡ್ತೀವಿ. ಹಾಗಾಗಿ ನಮ್ಮ ಯಲ್ಲಪ್ಪನವರು ಇಲ್ಲಿ ಮಕ್ಕಳಿಗೆ ಬ್ಯಾಗ್ಗಳಾಗಲಿ, ಒಂದು ಬುಕ್ಸ್ ಆಗಲಿ, ಈಗ ಧನ ಸಹಾಯ ಆಗಲಿ ಮಾಡ್ತಾ ಇದ್ದಾರೆ. ಇದೇ ಥರ ಎಲ್ಲ ಕಡೆ ಮಾಡಿ ಎಲ್ಲರೂ ಒಂದು ಮಕ್ಕಳಿಗೆ ತುಂಬ ಅನುಕೂಲ ಆಗಂಗೆ ಮಾಡಲಿ ಅಂತ ನಾನು ಕೇಳ್ಕೊತೀನಿ.